ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಣಪತಿ ಕಾಯ್ಕಿಣಿ, ಯಕ್ಷಗಾನ ಕಲಾವಿದ, ಉಪನ್ಯಾಸಕ. ಭಟ್ಕಳ ತಾಲೂಕಿನ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳಿಗೆ, ಕಲಾಪ್ರೇಮಿಗಳಿಗೆ ಮತ್ತು ಕಲಾವಿದರಿಗೆ, ಕಲೆಯನ್ನು ಇಷ್ಟಪಡುವವರಿಗೆ ಒಂದು ಸಂತಸದ ಸುದ್ದಿ. ಭಟ್ಕಳ ತಾಲೂಕಿನ ಶಿರಾಲಿಯ ವೆಂಕಟೇಶ್ವರ ಥಿಯೇಟ್ರಿನಲ್ಲಿ ರವಿ ಬಸ್ರೂರವರ ನಿರ್ದೇಶನದಲ್ಲಿ ಮೂಡಿಬಂದಿರುವಂತಹ ಯಕ್ಷಗಾನದ ಕುರಿತಾದ ವೀರಚಂದ್ರಹಾಸ ಸಿನಿಮಾ ಶುಕ್ರವಾರ ಇವತ್ತು ರಿಲೀಸ್ ಆಗಿದೆ. ರಾಜ್ಯಾದ್ಯಂತ ಎಲ್ಲ ಟಾಕೀಸ್ಗಳಲ್ಲಿ ಈ ಒಂದು ವೀರಚಂದ್ರಹಾಸ ಎನ್ನುವಂಥ ಯಕ್ಷಗಾನ ಸಿನಿಮಾ ಪ್ರದರ್ಶನಗೊಳ್ತಾ ಇದೆ. ಭಟ್ಕಳ ತಾಲೂಕಿನ ಹಾಗೂ ಜಿಲ್ಲೆಯ ಎಲ್ಲ ತಾಲೂಕಿನ ಯಕ್ಷಗಾನ ಕಲಾಭಿಮಾನಿಗಳಿಗೆ, ಸಿನಿಮಾ ಪ್ರಿಯರಿಗೆ ಮತ್ತು ಯಕ್ಷಗಾನ ಕಲಾವಿದರಿಗೂ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ದಯವಿಟ್ಟು ಎಲ್ಲರೂ ಈ ವೀರಚಂದ್ರಹಾಸ ಯಕ್ಷಗಾನ ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ನೋಡಿ ರವಿ ಬಸ್ರೂರವರ ಕನಸನ್ನು ನನಸಾಗಿಸೋಣ. ನಮ್ಮ ಸಂಸ್ಕೃತಿಯ ಅನಾವರಣಗೊಳಿಸಲಿಕ್ಕೆ ರವಿ ಬಸ್ರೂರವರು ಉತ್ತಮವಾದಂತಹ ನಿರ್ದೇಶನವನ್ನು ಮಾಡಿ ಈ ಸಿನಿಮಾವನ್ನು ಹೊರತಂದಿದ್ದಾರೆ. ನಾವು ನೀವುಗಳೆಲ್ಲ ನಮ್ಮ ಕಲೆಯನ್ನು ರಾಷ್ಟ್ರ ಮಟ್ಟಕ್ಕೆ ಏರಿಸುವಲ್ಲಿ ಅಥವಾ ಆ ಉತ್ತುಂಗ ಮಟ್ಟಕ್ಕೆ ಯಕ್ಷಗಾನ ಕಲೆಯನ್ನು ಏನು ತೋರ್ಪಡಿಸುವಲ್ಲಿ ನಮ್ಮ ನಿಮ್ಮ ಸಹಕಾರ ಖಂಡಿತ ಬೇಕಾಗಿದೆ. ಎಲ್ಲರೂ ಶಿರಾಲಿಯ ಶ್ರೀ ವೆಂಕಟೇಶ್ವರ ಟಾಕೀಸಿಗೆ ದಯವಿಟ್ಟು ಬಂದು ಸಿನಿಮಾವನ್ನು ನೋಡಿ, ಪ್ರೋತ್ಸಾಹಿಸಿ, ಕಲಾವಿದರನ್ನು ಬೆಳೆಸಿ ಅಂತ ತಮ್ಮಲ್ಲಿ ಕೇಳ್ತೇನೆ. ಶ್ರೀ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಪ್ರತಿದಿನ ನಾಲ್ಕು ಶೋ ಈ ಸಿನಿಮಾ ಪ್ರದರ್ಶನಗೊಳ್ಳಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು, ಸಿನಿಮಾ ಪ್ರಿಯರು ಬಂದು ಈ ಯಕ್ಷಗಾನ ಸಿನಿಮಾವನ್ನು ನೋಡಿ ಹರಿಸಬೇಕಾಗಿ ತಮ್ಮಲ್ಲಿ ಕೇಳ್ತೇನೆ. ನಮಸ್ಕಾರ.